ಯಾದಗಿರಿ ಪಿಎಸ್‌ಐ ಪರಶುರಾಮ್ ಛಲವಾದಿ ಸಾವಿನ ಸೂಕ್ತ ತನಿಖೆ ಮಾಡಿ ಎಂದು ಮನವಿ. ಕನಕಗಿರಿ ತಾಲೂಕಿನ ದಲಿತ ಮತ್ತು ಪ್ರಗತಿಪರ ಸಂಘಟನೆಗಳ ಒಕ್ಕೂಟದ ವತಿಯಿಂದ ಯಾದಗಿರಿ ಪಿಎಸ್‌ಐ ಪರಶುರಾಮ್ ಛಲವಾದಿ ಸಾವಿನ ಸೂಕ್ತ ತನಿಖೆ ಮಾಡಬೇಕೆಂದು ಕನಕಗಿರಿ ತಹಶೀಲ್ದಾರ್ ಅವರ ಮುಖಾಂತರ ಮಾನ್ಯ ಗೃಹ ಮಂತ್ರಿಗಳಿಗೆ ಮನವಿ ಸಲ್ಲಿಸಿದರು. ಕನಕಗಿರಿ ತಹಶೀಲ್ದಾರ್ ಅವರ ಮುಖಾಂತರ ಮಾನ್ಯ ಗೃಹ ಮಂತ್ರಿಗಳಿಗೆ ಮನವಿ ಸಲ್ಲಿಸಿದರು. ಯಾದಗಿರಿ ಪಟ್ಟಣದ ಪೊಲೀಸ್ ಠಾಣೆಯಲ್ಲಿ ಕಾರ್ಯನಿರ್ವಹಿಸುತ್ತಿರುತ್ತಿದ್ದ ಪಿಎಸ್‌ಐ ಪರಶುರಾಮ್ ಛಲವಾದಿಯವರು ದಿನಾಂಕ ಒಂದು ಎಂಟು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ನಗರ ಠಾಣೆಯಿಂದ ಸೈಬರ್ ಕ್ರೈಂ ಠಾಣೆಗೆ ವರ್ಗಾವಣೆಗೊಂಡಿದ್ದರು. ಹಿಂದೆ ಕಾರ್ಯನಿರ್ವಹಿಸುತ್ತಿರುವ ಠಾಣೆಯಲ್ಲಿ ಬೀಳ್ಕೊಡುಗೆ ಸಮಾರಂಭ ಮುಗಿಸಿಕೊಂಡು ಪೊಲೀಸ್ ಕ್ವಾರ್ಟರ್ಸ್ಗೆ ಬಂದು ಅನುಮಾನಾಸ್ಪದವಾಗಿ ಸಾವನ್ನಪ್ಪಿರುತ್ತಾರೆ. ಈ ಸಾವು ಅವರ ಹೆಂಡತಿಯ ಹೇಳಿಕೆಯ ಪ್ರಕಾರ ನಿಂಗಪ್ಪ ಅವರು ಮಾತನಾಡಿ, ಸದರಿ ಪಿಎಸ್‌ಐ ಪರಶುರಾಮ್ ಛಲವಾದಿಯವರ ಸಾವಿನ ಬಗ್ಗೆ ಸೂಕ್ತ ತನಿಖೆ ಕೈಗೊಂಡು ತಪ್ಪಿತಸ್ಥರ ವಿರುದ್ಧ ಸೂಕ್ತ ಕಾನೂನು ಕ್ರಮ ತೆಗೆದುಕೊಂಡು ಕಠಿಣ ಶಿಕ್ಷೆ ಕೊಡಿಸಬೇಕೆಂದು ದಲಿತ ಹಾಗೂ ಪ್ರಗತಿಪರ ಸಂಘಟನೆಗಳ ಒಕ್ಕೂಟದ ವತಿಯಿಂದ ಒತ್ತಾಯಿಸುತ್ತಿದ್ದೇವೆ ಎಂದು ಹೇಳಿದರು. ಇನ್ನು ಮುಂದೆ ರಾಜ್ಯದಲ್ಲಿ ದಲಿತರಿಗೆ ಈ ತರಹದ ಘಟನೆಗಳು ಮರುಕಳಿಸದಂತೆ ಕ್ರಮ ವಹಿಸಬೇಕೆಂದು ದಲಿತ ಸಂಘಟನೆಗಳು ಒತ್ತಾಯಿಸಿದರು. ಈ ಸಂದರ್ಭದಲ್ಲಿ ನಿಂಗಪ್ಪ, ಹನುಮಂತ ಬಸರಿ, ಗಿಡದ್ ಪಮಣ್ಣ, ಅಳಗಿನೂರ್ ಕಂಟಿ, ಮ್ಯಾಗಡಿ ಉಮೇಶ್, ಮ್ಯಾಗಡಿ ವೆಂಕಟೇಶ್, ಶಶಿ ಕೋರಿ, ಸಣ್ಣದುರ್ಗಪ್ಪ, ನೀಲಕಂಠ ಬಡಿಗೇರ್ ಮತ್ತು ಇನ್ನು ಇತರ ದಲಿತ ಸಂಘರ್ಷಣಾ ಸಮಿತಿಯ ಪ್ರಮುಖರು ಉಪಸ್ಥಿತರಿದ್ದರು. ವರದಿಗಾರ ಗೌತಮ್ ಯಾದವ್.
ಯಾದಗಿರಿ ಪಿಎಸ್‌ಐ ಪರಶುರಾಮ್ ನ್ಯಾಯ ಕುಟುಂಬಕ್ಕೆ ನ್ಯಾಯ ಸಿಗ್ಲೇಬೇಕು.
ಸಿಗ್ಲೇಬೇಕು, ಸಿಗ್ಲೇಬೇಕು.
ಯಾದಗಿರಿ ಪಿಎಸ್‌ಐ ಪರಶುರಾಮ್ ಛಲವಾದಿ ಅವರಿಗೆ ನ್ಯಾಯ ಸಿಗ್ಲೇಬೇಕು.
ಸಿಗ್ಲೇಬೇಕು, ಸಿಗ್ಲೇಬೇಕು.
ಪರಶುರಾಮ್ ಛಲವಾದಿ ಪಿಎಸ್‌ಐ ಅವರಿಗೆ ಸೂಕ್ತವಾದ ತನಿಖೆ ಆಗ್ಲೇಬೇಕು.
ಆಗ್ಲೇಬೇಕು, ಆಗ್ಲೇಬೇಕು.
ಬೇಕೇ ಬೇಕು.
ನ್ಯಾಯ ಬೇಕು.
ಬೇಕೇ ಬೇಕು.
ನ್ಯಾಯ ಬೇಕು.
ಈ ಒಂದು ಪ್ರಗತಿಪರ ಸಂಘಟನೆ ಒಕ್ಕೂಟ ವತಿಯಿಂದ ಯಾದಗಿರಿ ಪೊಲೀಸ್ ಠಾಣೆಯ ಪಿ ಎಸ್ ಐ ಆದಂತ ಪರಶುರಾಮ್ ಚಲವಾದಿ ಇವರ ಅನುಮಾನಾಸ್ಪದ ಸಾವನ್ನು
ವಿಡಿಯೋ ಮಾಡಪ್ಪ.
ವಿಡಿಯೋ ಮಾಡಬೇಕು.
ಸೂಕ್ತ ತನಿಖೆ ನಡೆಸಿ ಮತ್ತು ಅಲ್ಲಿರುವಂತ ವಿಧಾನಸಭಾ ಸದಸ್ಯರಾದಂತ ಚಿನ್ನಾರೆಡ್ಡಿ ಮತ್ತು ಅವರ ಮ- ಮಗನ ಮೇಲೆ ಎಫ್ ಐ ಆರ್ ದೂರ ಮಾಡಬೇಕು ಮತ್ತು ಅವರ ಮೇಲೆ ಸೂಕ್ತ ಕಾನೂನು ಕ್ರಮ ಜರುಗಿಸಬೇಕಂತೇಳಿ ಈ ಒಂದು ಈ ಹೋರಾಟದ ಒಂದು ಒಂದ್ ನಾಲ್ಕು ಮಾತು ನೀಲಕಂಠ ಬಡಿಗೇರವರು ಮಾತಾಡ್ಬೇಕಂತೇಳಿ ಕೇಳ್ಕೊಳ್ತೀನಿ.
ಬಾ ಬಾ.
ಅಂದ್ರೆ ಇದು ಅತ್ಯಂತ ಆಘಾತಕಾರಿ ವಿಷಯ. ಯಾದಗಿರಿಯ ನಗರ ಠಾಣೆಯ ಪಿ ಎಸ್ ಐ ಕರ್ತವ್ಯ ನಿರ್ವಹಿಸಿರ್ತಕ್ಕಂಥ ಪರಶುರಾಮ್ ಚಲವಾದಿ ಅನ್ನುವಂಥವ್ರು ಪಿ ಎಸ್ ಐ ಆಗಿ ದಕ್ಷ ಮತ್ತು ಪ್ರಾಮಾಣಿಕವಾಗಿ ಸೇವೆಯನ್ನ ಸಲ್ಲಿಸಿದರು. ಆ ಸೇವೆಯನ್ನ ಸಲ್ಲಿಸುವಂತ ಸಂದರ್ಭದಲ್ಲಿ ಇನ್ನೂ ಒಂದು ವರ್ಷ ಕೂಡ ಆಗಿಲ್ಲ. ಅಂತ ಸಂದರ್ಭದಲ್ಲಿ ಅಲ್ಲಿರ್ತಕ್ಕಂಥ ಶಾಸಕ ಪರಶುರಾಮ್ ಅವರಿಗೆ ಮೂವತ್ತು ಲಕ್ಷ ರೂಪಾಯಿ ಬೇಡಿಕೆ ಇಟ್ಟು, ನೀನು ಮೂವತ್ತು ಲಕ್ಷ ರೂಪಾಯಿ ಕೊಟ್ರೆ ಈ ಠಾಣೆಯಲ್ಲಿ ಮುಂದುವರಿತಿ, ಇಲ್ಲಾಂದ್ರೆ ನಾನು ಬೇರೆ ಕಡೆಗೆ ವರ್ಗಾವಣೆ ಮಾಡ್ತೇನೆ ಅನ್ನುವಂತ ಮಾತುಗಳನ್ನಾಡಿ, ಮತ್ತು ಅವರ ಮಗ ಸನ್ನಿರೆಡ್ಡಿ ಪಂಪಾರೆಡ್ಡಿ ಅನ್ನುವಂಥವ್ರು ಅವರ ಪರಿಪರಿಯಾಗಿ ಕೇಳಿಕೊಂಡ್ರು ಕೇಳಿಕೊಂಡ್ರು ಕೂಡ ಅವ್ರ ಮೇಲೆ ಮಾನಸಿಕವಾಗಿ ಹಿಂಸೆ ನೀಡುವುದ್ರ ಮೂಲಕ ಪರಶುರಾಮ್ ಪಿ ಎಸ್ ಅವರ ಸಾವಿಗೆ ನೇರವಾಗಿ ಕಾರಣರಾಗಿದ್ದಾರೆ ಅನ್ನುವಂಥದ್ದನ್ನ ನಾನು ಇಲ್ಲಿ ಅವರಿಗೆ ನೇರವಾಗಿ ಹೇಳಲು ಹೇಳಲಿಕ್ಕೆ ಬಯಸ್ತಿದ್ದೇನೆ.
ಹಲೋ. ತಡೆಯಲ್ಲೇ ಬನ್ನಿ, ಇಲ್ಲೇ ವೀಡಿಯೋ ಮಾಡ್ಕೊತೀನಿ. ಆ ತಹಸೀಲ್ ಆಫೀಸಿಗೆ ಬನ್ನಿ. ಬಂದು ಬಂದು ತಡಿ. ಹಾಂ, ಆಯ್ತು ಆಯ್ತು. ಹ್ಞೂ.
ಇವತ್ತು ಪರಶುರಾಮ್ ಅನ್ನುವಂಥ ದಕ್ಷ ಅಧಿಕಾರಿಗಳು ಇಂಥ ಒಂದು ಕರ್ತವ್ಯ ಸ್ಥಳದಲ್ಲಿ ಕರ್ತವ್ಯ ನಿರ್ವಹಿಸಬೇಕಾದ್ರೆ ಅವರ ಕರ್ತವ್ಯಕ್ಕೆ ಅಡ್ಡಿಪಡಿಸಿ ಅವರ ಕರ್ತವ್ಯವನ್ನು ಮೊಟಕುಗೊಳಿಸುವಂತ ಹುನ್ನಾರವನ್ನು ನಡೆಸಿ ಅವರನ್ನು ಬೇರೆ ಕಡೆ ವರ್ಗಾವಣೆ ಮಾಡುವಂತ ಕೆಲಸವನ್ನು ಮಾಡ್ತಿದ್ದ ಅಲ್ಲಿನ ಶಾಸಕ ಚನ್ನಾರೆಡ್ಡಿ ಅವರನ್ನ ಹಾಗೂ ಪಂಪಾರೆಡ್ಡಿ ಅವರನ್ನ ಈ ಕೂಡಲೇ ಬಂಧನ ಮಾಡಬೇಕು. ಈ ಸಾವು ಅಸಹಜ ಸಾವಲ್ಲ, ಇದು ನೇರವಾಗಿ ಮಾಡಿರ್ತಕ್ಕಂಥ ಸಾವು. ಈ ಸಾವಿಗೆ ಕಾರಣರಾಗಿರ್ತಕ್ಕಂಥ ಅಲ್ಲಿ ಅಲ್ಲಿನ ಶಾಸಕ ಮತ್ತು ಅವರ ಮಗ ಹಾಗೂ ಇನ್ನಿತರ ಯಾರು ಇರ್ತಾರೆ ಅವರೆಲ್ಲರನ್ನು ಕೂಡಲೇ ಬಂಧನ ಮಾಡಿ ಇವರ ಸಾವನ್ನ ಸೂಕ್ತ ನ್ಯಾಯ ಕೊಡ್ಬೇಕು, ಆ ಕುಟುಂಬಕ್ಕೆ ಸೂಕ್ತವಾದಂತ ಪರಿಹಾರ ಕೊಡ್ಬೇಕು. ಮತ್ತು ಇದು ಇಲ್ಲೇ ಮುಂದುವರೆದಲ್ಲ, ಇನ್ನು ಮುಂದುವರೆದ ಭಾಗವಾಗಿ ಇದು ನಾವು ಕೇವಲ ಇವತ್ತು ಮನವಿ ಪತ್ರ ಮಾತ್ರ ಕೊಡ್ತಿದ್ವಿ, ಇನ್ನು ಮುಂದಿನ ದಿನಗಳಲ್ಲಿ ರಾಜ್ಯಾದ್ಯಂತ ಉಗ್ರವಾದ ಹೋರಾಟಗಳನ್ನು ಮಾಡ್ತೀವಿ ಅಂತ ಹೇಳಿ ಈ ಮೂಲಕ ಅವರಿಗೆ ಎಚ್ಚರಿಕೆ ಕೊಡ್ಲಿಕ್ಕೆ ಬಯಸ್ತಾ ಇದ್ದೇನೆ. ಇವತ್ತು ಈ ಒಂದು ಸಾವು ಸಮರ್ಪಕ ತನಿಖೆ ತನಿಖೆಯಾಗಿ
ಹೋರಾಟದ ನಿಮಿತ್ತವಾಗಿ ನಮ್ಮ ಮಾತಂಗ ಸಭಾದ ತಾಲೂಕು ಈ ಒಂದು ಮನವಿ ಪತ್ರ ಒಂದು ಓದಿ ತಹಸೀಲ್ದಾರ್ಗೆ ಮನವಿ ಸಲ್ಲಿಸ್ಬೇಕಂತೇಳಿ.
ಪ್ರಗತಿಪರ ಸಂಘಟನೆಗಳ ಒಕ್ಕೂಟ ಕನಕಗಿರಿ ತಾಲೂಕು ಘಟಕ, ಎ ಜಿ ಶ್ರೀ ಜಿ ಪರಮೇಶ್ವರ್, ವಿಧಾನಸೌಧ, ಬೆಂಗಳೂರು. ವಿಷಯ: ಯಾದಗಿರಿ ಪಿಎಸ್‌ಐ ಪರಶುರಾಮ್ ಚಲವಾದಿ ಸಾವಿನ ಸೂಕ್ತ ತನಿಖೆ ಮಾಡುವ ಕುರಿತು ಮಾನ್ಯ ಕನಕಗಿರಿ ತಹಸೀಲ್ದಾರ್ ಅವರ ಮುಖಾಂತರ ಗೃಹ ಮಂತ್ರಿಗಳಿಗೆ. ಮಾನ್ಯರೇ, ಈ ಮೇಲ್ಕಾಣಿಸಿದ ವಿಷಯಕ್ಕೆ ಸಂಬಂಧಿಸಿದಂತೆ ಕನಕಗಿರಿ ತಾಲೂಕಿನ ದಲಿತ ಮತ್ತು ಪ್ರಗತಿಪರ ಸಂಘಟನೆಗಳ ಒಕ್ಕೂಟದ ವತಿಯಿಂದ ಯಾದಗಿರಿ ಪಟ್ಟಣ ಪೊಲೀಸ್ ಠಾಣೆಯಲ್ಲಿ ಕರ್ತವ್ಯ ನಿರ್ವಹಿಸುತ್ತಿದ್ದ ಪಿಎಸ್ಐ ಪರಶುರಾಮ್ ಚಲವಾದಿ ಅವರು ದಿನಾಂಕ ಒಂದು ಎಂಟು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ನಗರ ಠಾಣೆಯಿಂದ ಸೈಬರ್ ಕ್ರೈಮ್ ಠಾಣೆಗೆ ವರ್ಗಾವಣೆಗೊಂಡಿದ್ದರು. ಹಿಂದೆ ಕಾರ್ಯನಿರ್ವಹಿಸುತ್ತಿರುವ ಠಾಣೆಯಲ್ಲಿ ಬೀಳುಕು ಬೀಳ್ಕೊಡುಗೆ ಸಮಾರಂಭ ಮುಗಿಸಿಕೊಂಡು ಪೊಲೀಸ್ ಕ್ವಾರ್ಟರ್ಸ್ಗೆ ಬಂದು ಅನುಮಾನಾಸ್ಪದವಾಗಿ ಸಾವನ್ನಪ್ಪಿರುತ್ತಾರೆ. ಈ ಸಾವು ಅವರ ಹೆಂಡತಿಯ ಹೇಳಿಕೆಯ ಪ್ರಕಾರ ಅವರು ಯಾದಗಿರಿ ವಿಧಾನಸಭಾ ಕ್ಷೇತ್ರದ ಎಂಎಲ್ಎ ಚೆನ್ನಾರೆಡ್ಡಿ ಪಾಟೀಲ್ ಹಾಗೂ ಅವರ ಪುತ್ರ ಪುತ್ರನಿಂದ ಲಂಚಕ್ಕೆ ಕಿರುಕುಳ ಹಾಗೂ ಮೂವತ್ತು ಲಕ್ಷ ಮೂವತ್ತರಿಂದ ನಲವತ್ತು ಲಕ್ಷಕ್ಕೆ ಬೇಡಿಕೆ ಇಟ್ಟಿರುವುದರಿಂದ ಅವರ ಸಾವನ್ನಪ್ಪಿದ್ದಾರೆ ಎಂದು ಅವರ ಹೆಂಡತಿ ಯಾದಗಿರಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ಹೇಳಿಕೆ ಹೇಳಿಕೆ ಕೊಟ್ಟಿರ್ತಾರೆ ಹಾಗೂ ತನ್ನ ಗಂಡನ ಸಾವಿಗೆ ನ್ಯಾಯ ಕೊಡಿಸುವಂತೆ ಒತ್ತಾಯಿಸಿರುತ್ತಾರೆ. ರಾಜ್ಯದಲ್ಲಿ ದಲಿತ ನೌಕರರು ಇದೇ ರೀತಿಯಾಗಿ ರಾಜಕೀಯ ನಾಯಕರ ಒತ್ತಡಕ್ಕೆ ಒಳಗಾಗಿ ಮಾನಸಿಕವಾಗಿ ಹಿಂಸೆ ಮತ್ತು ದೌರ್ಜನ್ಯಕ್ಕೆ ಒಳಗಾಗಿ ಸಾವ ಸಾವನ್ನಪ್ಪುತ್ತಿರುವುದು ಖಂಡನೀಯವಾದದ್ದು. ಸದರಿ ಪಿಎಸ್ಐ ಪರಶುರಾಮ್ ಚಲವಾದಿ ಅವರ ಸಾವಿನ ಬಗ್ಗೆ ಸೂಕ್ತ ತನಿಖೆ ಕೈಗೊಂಡು ಒಕ್ಕೂಟದ ವತಿಯಿಂದ ತಪ್ಪಿತ ತಪ್ಪಿತಸ್ಥ ವಿರುದ್ಧ ಸೂಕ್ತ ಕಾನೂನು ಕ್ರಮ ತೆಗೆದುಕೊಂಡು ಕಠಿಣ ಶಿಕ್ಷೆ ಕೊಡಿಸಬೇಕೆಂದು ದಲಿತ ಹಾಗೂ ಪ್ರಗತಿಪರ ಸಂಘಟನೆಗಳ ಒಕ್ಕೂಟದ ವತಿಯಿಂದ ಒತ್ತಾಯಿಸುತ್ತಿದ್ದೇವೆ. ಇನ್ನು ಮುಂದೆ ರಾಜ್ಯದಲ್ಲಿ ದಲಿತರಿಗೆ ಈ ತರಹದ ಘಟನೆಗಳು ಮರುಕಳಿಸದಂತೆ ಕ್ರಮ ಜರುಗಿಸಬೇಕು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇವೆ. ಧನ್ಯವಾದಗಳು.
ಜೈ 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 ಭೀಮ್, ಜೈ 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 ಭೀಮ್, ಪರಶುರಾಮ ಕುಟುಂಬಕ್ಕೆ ನ್ಯಾಯ ಒದಗಿಸಲೇಬೇಕು,
ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ ಭೀಮ್. ಒಲಿಸಲೇಬೇಕು, ಒಲಿಸಲೇಬೇಕು. ಅನುಮಾನಾಸ್ಪದ ಸಾವನ್ನಪ್ಪಿರ್ತಕ್ಕಂಥ ಪರಶುರಾಮ್ ಅವರಿಗೆ ನ್ಯಾಯ ಕೊಡ್ಲೇಬೇಕು,
ಕೊಡ್ಲೇಬೇಕು, ಕೊಡ್ಲೇಬೇಕು.
ಈ ಸಾವಿಗೆ ಕಾರಣರಾಗಿರ್ತಕ್ಕಂಥ ಶಾಸಕ ಹಾಗೂ ಮಗನನ್ನ ಕೂಡಲೇ ಬಂಧನ ಮಾಡ್ಲೇಬೇಕು,
ಮಾಡ್ಲೇಬೇಕು, ಮಾಡ್ಲೇಬೇಕು.
ದಲಿತ ನೌಕರಿಗೆ ರಕ್ಷಣೆ ಕೊಡ್ಲೇಬೇಕು,
ಕೊಡ್ಲೇಬೇಕು, ಕೊಡ್ಲೇಬೇಕು.
ಬೇಕೇ ಬೇಕು,
ನ್ಯಾಯ ಬೇಕು.
ಪಿ ಎಸ್ ಐ ಪರಶುರಾಮ್ ಚಲವಾದಿ ಅವರ ಸಾವು ಸಾವಿಗೆ ನ್ಯಾಯ ಕೊಡ್ಲೇಬೇಕು,
ಕೊಡ್ಲೇಬೇಕು, ಕೊಡ್ಲೇಬೇಕು. ಈ ಒಂದು ಮನವಿ ಸ್ವೀಕರಿಸಿದಂತ ತಹಸೀಲ್ದಾರ್ ಸಾಹೇಬರು ತಮ್ಮ ಅನಿಸಿಕೆಗಳನ್ನು
ಪ್ರಗತಿಪರ ಸಂಘಟನೆಗಳ ಒಕ್ಕೂಟ ಕನಕಗಿರಿ ತಾಲೂಕು ಘಟಕದ ಎಲ್ಲ ಪದಾಧಿಕಾರಿಗಳು ಮತ್ತು ಸಿಬ್ಬಂದಿಗಳು ಬಂದು ಯಾದಗಿರಿ ಪಿಎಸ್‌ಐ ಪರಶುರಾಮ್ ಛಲವಾದಿ ಸಾವಿನ ಸೂಕ್ತ ತನಿಖೆ ಮಾಡಬೇಕೆಂದು ಮಾನ್ಯ ಸನ್ಮಾನ್ಯ ಪ್ರಧಾನಮಂತ್ರಿಯವರಿಗೆ ಒತ್ತಾಯಿಸಿ ಸಲ್ಲಿಸಿರ್ತಕ್ಕಂಥ ಮನವಿ ಪತ್ರವನ್ನು ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ಇಲ್ಲೇ ನಾನು ಸರ್ಕಾರ ತಮ್ಮಲ್ಲಿ ಆಗ್ರಹಿಸುತ್ತೇನೆ.